ತಾಲೂಕಿನಲ್ಲಿ ಒನ್ not eight ambulance ವಾಹನದ ಸೇವೆಯು ಸ್ಥಗಿತಗೊಂಡಿರುವುದರಿಂದ ಜನತೆಗೆ ಹಲವಾರು ರೀತಿಯ ಸಮಸ್ಯೆಯು ಉಂಟಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಶಾಸಕರು, ಸಚಿವರು ಈ ಆಂಬುಲೆನ್ಸ್ ಸೇವೆಯನ್ನು ಪುನರಾರಂಭಿಸುವಂತೆ ಸಿದ್ದಾಪುರ bjp ಮಂಡಲದ ಯುವ ಮೋರ್ಚಾ ಅಧ್ಯಕ್ಷ ಎ ಜಿ ನಾಯ್ಕ್ ಅವರು ಒತ್ತಾಯ ಮಾಡಿದ್ದಾರೆ. ಸಿದ್ದಾಪುರ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಈ ಕುರಿತು ಮಾತನಾಡಿದ ಅವರು, ನಮ್ಮ bjp ಸರ್ಕಾರ ಇರುವಾಗ ಈ ಯೋಜನೆಯನ್ನು ಜಾರಿಗೆ ತಂದಿತ್ತು. ಆದರೆ ಇಂದಿನ ಕಾಂಗ್ರೆಸ್ ಸರ್ಕಾರ ಆಂಬುಲೆನ್ಸ್ ಸೇವೆಯನ್ನು ಸ್ಥಗಿತ ಮಾಡಿರುವುದರಿಂದ ಜನತೆಗೆ ಹಲವಾರು ರೀತಿಯ ತೊಂದರೆಗಳು ಉಂಟಾಗುತ್ತಿವೆ. ಕೂಡಲೇ ಈ ಸೇವೆಯನ್ನು ಪುನರಾರಂಭಿಸಬೇಕು. ಇಲ್ಲದಿದ್ದರೆ ಇನ್ನು ಒಂದು ವಾರದ ಒಳಗೆ ಆಸ್ಪತ್ರೆಯ ಆವರಣದ ಎದುರು ಬೃಹತ್ ಪ್ರತಿಭಟನೆಯನ್ನು ನಡೆಸಲು ತಯಾರಿ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಬನ್ನಿ, ಈ ಕುರಿತು ಅವರು ಏನು ಹೇಳಿದರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಣ್ಣ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಇದ್ದಂಥ ಟೈಮಲ್ಲಿ ಜನರಿಗಾಗಿ ಅಂತ ಕರ್ನಾಟಕ ರಾಜ್ಯಕ್ಕಾಗಿ ಆರೋಗ್ಯ ಇದಕ್ಕೋಸ್ಕರ ಕಾಪಾಡಬೇಕು ಅಥವಾ ದಾರಿ ಮೇಲೆ ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆದಲ್ಲಿ ತಕ್ಷಣ ಫೋನ್ ಹೊಡೆದು ಒಂದು ಜನನ ಸೇವೆ ಮಾಡಬೇಕು ಅಂತೇಳಿ ಒನ್ ಜೀರೋ ಗಾಡಿಯನ್ನು ಒನ್ ಜೀರೋ ಏಟ್ ಗಾಡಿಯನ್ನು ಸರ್ಕಾರ ಸೇವೆಗೆ ಆದೇಶ ಮಾಡಿತ್ತು. ಹಾಗೆಯೇ ಏಳೆಂಟು ವರ್ಷಗಳು ಕೂಡ ಹಿಂದಿನ ಸರ್ಕಾರ ಇದ್ದಾಗ ಆ ಗಾಡಿಯನ್ನು ಚೇಂಜ್ ಮಾಡಬೇಕು ಅಂತ ಮತ್ತೊಂದು ಗಾಡಿ ಇದ್ದಾಗ ನಮ್ಮ ವಿಶ್ವೇಶ್ವರಯ್ಯ ಕಾಗೇರಿ ಅವರು ಹೊಸ ಗಾಡಿಯನ್ನು ನಮಗೆ ಒದಗಿಸಿಕೊಟ್ಟಿದ್ರು. ಈಗ ಈ ಒಂದು ಎರಡು ತಿಂಗಳಿಂದ ಆ ಸೇವೆಗಳು ನಿಂತೋಗಿದೆ. ಆ ಸೇ ಆ ಗಾಡಿಯಿಂದಾಗಿ ನಮಗಲ್ಲಿ ಆಕ್ಸಿಡೆಂಟ್ ಆದರೆ ಮತ್ತು ಯಾವುದೇ ಒಂದು ತೊಂದರೆ ತೊಡಕುಗಳಾದಾಗ ತಕ್ಷಣ ಫೋನ್ ಮಾಡಿದಾಗ ಗಾಡಿ ನಮ್ಮನ್ನು ನಮ್ಮ ಜನರನ್ನು ರಕ್ಷಣೆ ಮಾಡ್ತಾಯಿತ್ತು. ಸರ್ಕಾರ ಅದನ್ನು ಬಂದ್ ಮಾಡಿದೆ. ತಕ್ಷಣ ನಮಗೆ ಒಂದು ವಾರದೊಳಗೆ ರಿಪೇರಿ ನೆಪದಲ್ಲಿ ಈಗ ಗಾಡಿ ಎರಡು ತಿಂಗಳಿಂದ ಸೇವೆ ಮಾಡ್ತಾಯಿಲ್ಲ. ತಕ್ಷಣ ಒಂದು ವಾರದೊಳಗೆ ನಮಗೆ ಗಾಡಿಯನ್ನು ಕೊಡಲಿಲ್ಲ ಅಂದರೆ ಸರ್ಕಾರಿ ಆಸ್ಪತ್ರೆಯ ಎದುರಿಗೆ ನಾವು ಪ್ರತಿಭಟನೆ ಮಾಡ್ತೀವಿ. ಮಾನ್ಯ ಶಾಸಕರು ಭೀಮಣ್ಣ ನಾಯಕರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ನೀವು ಆ ಫ್ರೀ ಈ ಫ್ರೀ ಕೊಡುವ ಬದಲು ಜನರಿಗೆ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಒನ್ ಜೀರೋ ಏಟನ್ನು ತಕ್ಷಣ ತಾವು ಗಾಡಿಯನ್ನು ಸಿದ್ದಾಪುರ ಆಸ್ಪತ್ರೆಗೆ ತರಿಸಿಕೊಟ್ಟು ಅದು ನಿಮ್ಮ ಕಾ ಸರ್ಕಾರದ ಏನೇ ಒಡಕು ತೊಡಕುಗಳು ಇದ್ದರೂ ಕೂಡ ಅದನ್ನು ದೂರ ಮಾಡಿ ಜನರ ಸೇವೆಗೆ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಏನಾಗ್ತಾಯಿತ್ತು, ಸರ್ಕಾರ ಮಾಡಿದ ಹಿಂದಿನ ಸರ್ಕಾರ ಮಾಡಿದ ಯೋಜನೆಯಿಂದ ಅಂದರೆ ಎಲ್ಲೇ ಆಕ್ಸಿಡೆಂಟ್ ಆಗಲಿ, ಯಾರಿಗೆ ಒಂದು ಹೆರಿಗೆ ಪೇಷಂಟ್ ಇರಲಿ ಅಥವಾ ಜ್ವರದಾಗಲಿ ಅಥವಾ ಎಲ್ಲೇ ಯಾರೋ ಬಿದ್ದು ಪೆಟ್ಟು ಮಾಡ್ಕೊಳ್ಳಿ, ತಕ್ಷಣ ಫೋನ್ ಮಾಡಿದಾಗ ಸ್ಪಂದಿಸಿ ಜನಪರ ಸೇವೆಯನ್ನು ಮಾಡ್ತಾ ಇರೋದು ಒನ್ ಜೀರೋ ಏಟ್ ಗಾಡಿಯಾಗಿತ್ತು. ಆ ಗಾಡಿ ಈಗ ನಿಂತಿದೆ. ದಯವಿಟ್ಟು ಆ ಗಾಡಿಯನ್ನು ನಮಗೆ ಎಮ್ ಎಲ್ ಎ ಅವರು ಒದಗಿಸಿ ನಮ್ಮ ಜನರಿಗೆ, ಸಿದ್ದಾಪುರ ಜನರಿಗೆ ಸೇವೆ ಮಾಡುವಂಥ ಇದನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ.